ಅಲ್ಲ, ನಮ್ಮ ಮನೆಯವರು ನನ್ಗೆ ಹಿಂಗ ಮಾಡದವರು, ಎಷ್ಟು ಚಲೋ ಹೊತ್ತಾಗ ನನ್ಗೆ ದೆವ್ವ ಹಿಡ್ದೈತೆ ಅಂತ ಹುಚ್ರು ಹುಚ್ರು ತರ ನಂಬ್ಕೊಂಡ್ ಕೂತಿದ್ರು. ಅಬ್ಬಬ್ಬಬ್ಬಬ್ಬಾ, ಇದೆಲ್ಲ ನೋಡಿದ್ರ ನನಗೆ ಹುಚ್ಚ ಹಿಡ್ದೈತೆ ಅಂತ ಒಮ್ಮೊಮ್ಮೆ ನನಗೆ ಡೌಟ್ ಆಕತ್ತದ. ನಾನು ಏನ್ ಮಾಡ್ಕೊಂಡ್ ಸಾಯ್ಲಿ? ಆ ಕುಳ್ಳನ್ ಮಗ ನನಗೆ ನನಗೆ ದೆವ್ವ ಹಿಡ್ದೈತೆ ಅಂತ ಹೇಳಿ ಅದ್ಯಾ ತೋಕ್ಲಾಂಡಿ ನನ್ನ ಮಗನ ಕರ್ಕೊಂಡ್ ಬಂದಿದ್ನೋ ಏನೋ ಗೊತ್ತಿಲ್ಲ. ದೆವ್ವ ಬಿಡಿಸ್ತಾನಂತ, ಪಿಚಾಚಿ ಬಿಡಿಸ್ತಾನಂತ, ಭೂತ ಪ್ರೇತ ಮೋಹಿನಿ, ಬ ಬ ಬ ಏನ್ ಹೇಳ್ತಾನೆ? ಆಮ್ ಡೂಮ್ ಡೂಮ್ ಬುಸ್ ಅಂತಾನೆ. ಆ ಚಿಕ್ಕ ಐಕ್ಳು ಕಪ್ಪೆ ಕರಕರ ಅನ್ನೋ ಪದ್ಯ ಹಿಡ್ಕೊಂಡು ನನಗೆ ದೆವ್ವ ಬಿಡಿಸುತ್ತಾನಲ್ಲ, ನಾನು ಇವನ್ ಕಣ್ಣಿಗೆ ಏನ್ ಗೊಗ್ಗಯ್ಯ ಕಂಡಂಗೆ ಕಾಣಿಸ್ತೀನ ಇವನಿಗೆ? ಅದಾಳಾಗೋಗ್ಲಿ ನನ್ನ ಗಂಡ, ಅವನ ಜಿಪ್ಪಿಂಡ ಎಷ್ಟು ಎಷ್ಟು ಕ್ಯಾಣ್ ಬರ್ಸ್ತಾನೆ ಅಂತ ಅನ್ಕೋಬೇಡ. ಮತ್ತೆ ಇಲ್ದರದೆಲ್ಲ ಇವನ್ ತಲೆ ಒಳಗಡೆ ಬತ್ತ ಅಂತ ಅನ್ಸುತ್ತೆ. ಹಾ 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 ಅಲ್ಲ, ಈ ದೆವ್ವ ಹಿಡಿಯೋನ್ಗ ಅಷ್ಟು ದುಡ್ಡು ಒಮ್ಮೆಲೆ ಕೊಟ್ಟು ಕರ್ಕೊಂಡು ಬಂದಾನ. ನನ್ನ ಮುಖ, ನನ್ನ ಕೈ ಕಾಲು ಹೋಗಿ ಫೇಶಿಯಲ್ ಮಾಡಿಸ್ಬೇಕು, ರೊಕ್ಕ ಕೊಡು ಅಂತ ಹೇಳಿ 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 ನನ್ನ ಅರ್ಧ ಜೀವ ಹೋದಂಗ ಆಯ್ತು. ಅದಕ್ಕೆ ಮಾತ್ರ ಕೊಡುವಲ್ಲ, ನನಗೆಲ್ಲ ದೆವ್ವ ಹಿಡ್ದೈತೆ, ಪಿಚಾಚಿ ಹಿಡ್ದೈತೆ ಅಂತ ಹೇಳಿ ಅವನಿಗೆ ಬರೋಬರಿ ರೊಕ್ಕ ಕೊಟ್ಬಿಟ್ಟು ಇಲ್ಲಿ ಬಂದವನಲ್ಲ. ಬರ್ಲಿ ಬರ್ಲಿ, ಮಾಡ್ತೀನಿ ಮಾಡ್ತೀನಿ, ಇವನ ಹತ್ರ ರೊಕ್ಕ ಹೆಂಗ್ ಕಿತ್ಕೋಬೇಕು ಅಂತ ನಂಗೆ ಇವಾಗ ಅನಿಸ್ತೈತೆ ನೋಡು. ಮತ್ತ ಇವನ ಹತ್ರ ಅದು ಬ್ಯಾಡಂತ ಸ್ವಂತ ನನ್ನ ಮಗ ಮತ್ತ ನನ್ನ ಸೊಸೆ, ಅಬಾ ಬಾ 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 ಬಾ, ಏನ್ ಕಾಮಿಡಿ ನೋಡಕತ್ತದ್ರೇನು? ಅಷ್ಟು ಚಲೋ ಹೊತ್ತಾಗಿ ಸುಮ್ಮನೆ ಒಮ್ಮೆಲೆ ನಿಂತ್ಕೊಂಡು ನೋಡಕತ್ತಾರ. ನನ್ನ ಗಂಡ ಅವನೇನ ಬಿಡತ್ತ, ಎಲ್ಲೋ ದೆವ್ವ ಹಿಡ್ದೈತೆ ಅಂತಾನೆ ಮಾಡ್ಸಿರ್ತಾನೆ ಇವ. ನಾನೇನು ದೆವ್ವ ಹಿಡ್ದಿರ್ತಾರ ಹಾಡ್ತಿದ್ನೇನೋ, ನನಗೇನೇ ಡೌಟ್ ಬರಕತ್ತದಲ್ಲ. ಇನ್ ನನ್ನ ಗಂಡಂಗೆ ಎಲ್ಲೋ ಒಮ್ಮೆಲೆ ತಲೆ ಲೂಸ್ ಆಗೈತೆ ಏನೋ ಅಂತ. ಮಾತಾಡಲ್ಲ ಬಿಲ್ಕುಲ್, ನನ್ನ ಮನೆ ಮಂದಿಯವ್ರ ಜೊತೆ ಮಾತಾಡೋದು ಬೇಡ. ಇಲ್ಲ ಅಂದ್ರೆ ಇವರು ಇವತ್ತು ನನಗೆ ಹುಚ್ಚು ದೆವ್ವ ಪಿಚಾಚಿ ಅಂತ ಬರ್ಸಕತ್ತಾರ, ನೆಕ್ಸ್ಟ್ ಇನ್ನೇನೇನಾದ್ರೂ ಹಿಡ್ಕಂಕತ್ತೆ ಹಿಡ್ಕೊಂಡೇ ಬಿಟ್ಟೈತೆ ಅಂತ ಹೇಳಿ ಸ್ಮಶಾನಕ್ಕೆ ಕರ್ಕೊಂಡು ಹೋದ್ರು ಹೋದ್ರು. ಯಪ್ಪೋ, ನನ್ಗೆ ಇವಾಗಲೇ ಕೈಕಾಲೆಲ್ಲ ನಡ್ಗಕತ್ತದೆ. ನಾನು ಏನಾದ್ರೂ ಧೈರ್ಯ ಮಾಡಿ ಮುಂದೆ ಬಂದಿಲ್ಲ, ಅವ್ನು ಕೊಡ್ತಿಲ್ಲ ಅಂದ್ರೆ ಇವರೇ ಎಲ್ಲ ಸೇರ್ಕೊಂಡು ನನಗೆ ನಾಲ್ಕು ಮಂದಿನೂ ಅದೇ ಆಪ್ತ ಮಿತ್ರದೊಳಗೆ ರಾರ ರಾರ ಅಂದಂಗೆ ನಾನು ಇವರನ್ನೆಲ್ಲ ಬರ್ರೋ ಬರ್ರೋ ಅಂತ ಕರಿಬೇಕಾಗಿತ್ತು. ಅದ್ರಲ್ಲಿ ಆವ ಕರೀತಾಳೆ, ಇದ್ರಲ್ಲಿ ನಾನ್ ಕರೆದ್ರು ಮನೆ ಮಂದಿ ಬರ್ತಿರ್ಲಿಲ್ಲ ಬಿಡು. ಮತ್ತ ಲೋ ನನ್ನ ಗಂಡ ಧ್ರುವ, ಬಾರೋ ಇಲ್ಲಿ. ನಿಮ್ಮ ಅವನಿಗೆ ಒಂದು ಸ್ವಲ್ಪ ಸಮಾಧಾನ ಮಾಡ್ಬರೋ. ಮೊದ್ಲೇನೋ ದೆವ್ವ ಇರ್ನಿಲ್ವೇನೋ, ಆದ್ರೆ ಇವಾಗ ದೆವ್ವನೇ ಮೈ ಮೇಲೆ ಬಂದು ಸೇರ್ಕೊಂಡಿರಂಗೆ ಉಸಿರು ಬಿಡ್ತಾ ಕೂತಾಯ್ತಲ್ಲ, ಸರಿಯಾ? ಅಯ್ಯಯ್ಯೋ ಅಯ್ಯಯ್ಯೋ, ಏನಾದ್ರೂ ದ್ವೇಷ ಗೀಷ ಇಟ್ಕೊಂಡು ನನ್ನ ಮೇಲೇನಾದ್ರೂ ಹಾಗೆ ಸಾಧಿಸಿದ್ರೆ ಏನಪ್ಪ ಮಾಡ್ಲಿ?
ಎಲ್ಲ ಎಲ್ಲ ನಿನ್ನಿಂದ ಮತ್ತು ಮಾವರಿಂದ. ಹೋಗಿ ನನಗೊಂದು ಮಾತು ಹೇಳ್ದನೆ ಕರ್ಕೊಂಬಂದ್ಬಿಟ್ರಲ್ಲ ದೆವ್ವ ಹಿಡಿಯೋರ್ನ. ನಾನು ಆರಾಮಾಗಿ ಅವ್ರ ಜೊತೆ ತಿಂಡಿ ಪಂಡಿ ಮಾಡ್ಕೊಂಡು ಕೂತಿದ್ದೀನಿ. ಅಕಸ್ಮಾತ್ ನಿಜವಾಗ್ಲೂ ದೆವ್ವನೇ ಹಿಡ್ದಿತ್ತು ಅನ್ಕೊಳ್ಳಿ, ದೆವ್ವದ ಜೊತೆ ನನ್ನನ್ನು ಸುಮ್ಮನೆ ಬಿಟ್ಬಿಟ್ಟಿದ್ರಲ್ಲ, ಸರಿಯಾ ನೀವು ಮಾಡೋದು?
ಲೇ, ನನಗೇನೋ ಗೊತ್ತಿತ್ತು, ನಮ್ಮಮ್ಮ ಯಾವಾಗ್ಲೂ ಪಾರ್ಲರು ಪಾರ್ಲರು ಅಂತೆಲ್ಲ ತಿರುಗ್ತಿರ್ಲಿಲ್ಲ ಕಣೆ. ನಿಂಗೂ ಗೊತ್ತು ತಾನೇ ಮದುವೆ ಆಗಿದ್ದು ಹೊಸದ್ರಲ್ಲಿ ಅಮ್ಮ ಹೇಗಿದ್ಲು ಅಂತ. ಹಾಂ, ಇವಾಗ ಅದೆಲ್ಲ ಏಂತಕ್ಕೆ ಸುಮ್ಮನೆ ಯಾವುದೋ ನಿಜವಾಗ್ಲೂ ನನಗೆ ಹಂಗೆ ಅನಿಸ್ತಿತ್ತು. ನಮ್ಮಮ್ಮ ಆ ಥರ ಎಲ್ಲ ಪಾರ್ಲರ್ಗೆ ಹೋದವಳಲ್ಲ, ಹಾಂ, ಯಾವಾಗಲೂ ಕನ್ನಡಿ ಮುಂದೆ ನಿಂತ್ಕೊಳ್ಳೋಳಲ್ಲ. ಇವಾಗ ನೋಡಿದ್ರೆ ಒತ್ತು ಸಂದನೂ ಕನ್ನಡಿ ಮುಂದೆ ನಿಂತ್ಕೊಂಡು, ಅಯ್ಯೋ ನನ್ನ ಕೈಕಾಲು ಇದ್ಯಾಕೆ ಕಪ್ಪಾಗೈತೆ, ಇನ್ನೊಂದು ಸ್ವಲ್ಪ ಚೆನ್ನಾಗಿರ್ಬೇಕಿತ್ತಲ್ಲ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂದ್ಕೊಂಡು ಹುಚ್ಚು ಥರ ಕನ್ನಡಿ ಮುಂದೆ ನಿಂತ್ಕೊಂಡು ಮಾತಾಡ್ತಿರ್ತಾಳೆ. ನಾನು ಏನಂತ ಅಂದ್ಕೊಳ್ಳಿ, ದೆವ್ವ ಹಿಡ್ದೈತೆ ಅಂತ ತಾನೇ ನಾನು ಅನ್ಕೋಬೇಕು. ನಾನೇನು ಸುಮ್ಮನೆ ಸುಮ್ಮನೆ ಅಂದ್ಕೊಳ್ಳೋಕೇನೋ ಹುಚ್ಚನಾ? ನೋಡು ನೋಡ, ಹಾಂ, ಅಪ್ಪಯ್ಯ ಬತ್ತೈತೆ, ಆ ಅಪ್ಪಯ್ಯನ ಮುಂದೆ ಕಳಿಸು, ಆಮೇಲೆ ನಾವು ಹೋಗೋಣ ಇರು.
ಮಗ ಮಗ, ಎಲ್ಲೆಲ್ಲ ನಿಮ್ಮವ್ವ ಕಾಣೋಕೆ ಇಲ್ಲ, ಎಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಳ್ಳ?
ನೋಡಪ್ಪ ಅಲ್ಲಿ, ಹಾಂ, ನೀಟಾಗಿ ಹಾಲಲ್ಲಿ ದೇವ್ರು ಕೂತಂಗೆ ಕೂತಾಳ. ನಾವು ಹೋಗಿ ಏನಾದರೂ ಕೆಣಕ್ತ ಅಂದ್ರೆ ಬಾಯಿಗೆ ಹಾಕ್ಕೊಂಡು ಹಲ್ವಾ ಜಗ್ದಂಗೆ ಜಗ್ದು ಹಾಕ್ಬಿಡ್ತಾಳೆ ನೋಡು ಮತ್ತ.
ಮಗ, ನನಗಿದು ಬೇಕಿತ್ತ? ಸುಮ್ಮನಾರ್ದನೆ ಇರುವೆ ಬಿಟ್ಕೊಂಡಂಗ ನಾ ಇರುವೆನ ಬಿಟ್ಕೊಂಡಿದ್ದೀನಿ. ಅದು ಬರೀ ಇರುವೆ ಎಲ್ಲ ಮಾತ್ರ. ಹಾಂ, ಕೆಂಪು ಕಡ್ಜ್ಗ ಕಣಪ್ಪ, ಕಚ್ಚಿದ್ರೆ ಎಲ್ಲೆಲ್ಲಿ ಹುರಿತೈತೋ. ಒಮ್ಮೆಲೆ ನೆನ್ಸ್ಕೊಂಡ್ರನ ಭಯ ಹಾಕಕತ್ತದ. ಇನ್ನು ನಿಮ್ಮವ್ವನ್ ಹೋಗಿ ಕೆಣಕದ್ರ ಇರುವೆ ಎಲ್ಲ ಜೇನುಳದ್ ಗೂಡೊಳಗಡೆ ಕೈ ಹಾಕ್ದಂಗ ಆಯ್ತದೆ. ನನ್ನ ಪರಿಸ್ಥಿತಿ ಒಮ್ಮೆಲೆ ನೆನ್ಸ್ಕಲ್ಲ ಮಗ, ಹುಸಿ ಸಮಾಧಾನ ಮಾಡುವಾಗಲ್ಲ.
ಆ ನಾ ಹೋಗಲ್ಲಪ್ಪ, ಎಲ್ಲ ನೀನು ತಾನ ಮಾಡಿದ್ದು, ನೀ ಮುಂದೆ ಹೋಗು, ನಾ ಹಿಂದೆ ಬರ್ತೀನಿ.
ಯಾ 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 ಯಾ, ಇಬ್ರು ಹಿಂಗೆ ಕಿತ್ತಾಡ್ತಿದ್ರೆ ಅಷ್ಟೇ. ಅತ್ತೆಗೆ ಹೋಗಿ ಸಮಾಧಾನ ಮಾಡೋರು ಯಾರು? ನಡೀರಿ ನಡೀರಿ, ಮೂರು ಜನನು ಒಟ್ಟಿಗೆ ಒಳಗಡೆ ಹೋಗಿ ಒಟ್ಟಿಗೆ ಸಮಾಧಾನ ಮಾಡಿದ್ರಾಯ್ತು, ನಡೀರಿ.
ನನ್ನ ಸೊಸೆ ಅಂದರೆ ಸೊಸೆ, ಬಂಗಾರ ಸೊಸೆ ಕಣವ ನೀನು.
ಮಾತಾಡ್ರಿ ಮಾತಾಡ್ರಿ, ಏನಾದರೂ ಮಾತಾಡ್ರಿ, ಒಟ್ಟು ಅತ್ತೆಗೆ ಸಮಾಧಾನ ಮಾಡ್ರಿ. ಇಲ್ಲ ಅಂದ್ರೆ ಮನೇಲಿ ಅದೇನೇನಾಗುತ್ತೋ ಗೊತ್ತಿಲ್ಲ, ಒಟ್ಟು ಸಮಾಧಾನ ಮಾಡ್ರಿ.
ಅಪ್ಪ ಅಪ್ಪ, ಸಮಾಧಾನ ಮಾಡಪ್ಪ.
ನನ್ನ ಹೆಂಡತಿ ಅನ್ನೋಳೆ, ಯಾಕೆ ಹಿಂಗೆ ಕೂತಿದ್ಯಲ್ಲ? ಕೆಲಸ ಗಿಲ್ಸ ಮಾಡಬೇಕಿತ್ತು. ನನ್ನ ಸೊಸೆ ಇದ್ದಾಳಲ್ಲ, ಅವಳ ಹತ್ರ ಏನಾದರೂ ತಿಂಡಿ ಪಂಡಿ ಮಾಡಿಸ್ಕೋಬೇಕಿತ್ತಲ್ಲ.
ಅದನ್ನೆಲ್ಲ ಕೇಳಕ ನೀವ್ಯಾರು? ನೀವ್ಯಾರು ಮೂರ್ ಮಂದಿ? ಹಾ, ನಂಗೆ ದೆವ್ವ ಹಿಡ್ದೈತೆ, ಭೂತ್ ಹಿಡ್ದೈತೆ, ಪಿಚಾಚಿ ಹಿಡ್ದೈತೆ, ಅದ್ ಹಿಡ್ದೈತೆ, ಇದ್ ಹಿಡ್ದೈತೆ ಅಂತ ಹೇಳಿ ಹೇಳಿ ಮನೆ ಗಂಟ ದೆವ್ವ ಹಿಡಿಯೋವನ್ನ ಕರ್ಕೊಂಬಂದಿದ್ಯಾ? ಅದು ಕಳ್ ಸ್ವಾಮಿನ ಕರ್ಕೊಂಬಂದಿದ್ಯಾ? ನನಗೆ ಬೇವನ್ ಸೊಪ್ಪಲ್ಲಿ ಓಡಿಸಿಯಾ? ಬೇವನ್ ಸೊಪ್ಪಲ್ಲಿ ಲೇ ಕುಳ್ಳನ ಮಗನೇ, ನೀನು ಮದ್ವೆನೇ ಆಗಿರ್ಬೋದು, ಆದ್ರೆ ನಿನ್ನ ಚಲೋತ್ತಾಗ ನಾನಲ್ವ ನೋಡ್ಕೊಂತಾರದು. ನೀನು ಬಾಯಿಗಿಟ್ಟಾಕವನೆ ನೀನು, ನೀನು ಉದ್ಧಾರ ಆದಿಲ್ಲ ನೀನು. ಸ್ವಂತ ಹೆಂಡತಿಗೆ ದೆವ್ವ ಹಿಡ್ದೈತೆ ಅಂತ ಎಂತ ಪೆಕ್ರ ನನ್ ಮಗ ನೀನು. ಯಾ ದೆವ್ವ ಐತೆ, ಪಿಚಾಚಿ ಐತೆ, ಪೀಡೆ ಐತೆ. ಇಲ್ಲಿವರೆಗೂ ಎಲ್ಲರ ಕಂಡಿದ್ಯಾ ನೀನು? ಕಂಡಿದ್ದಿಲ್ಲ.
ಅದೇ ಮತ್ತಲ್ಲವ, ನಾವು ಒಂದಿನನೂ ದೆವ್ವನೂ ನೋಡಿಲ್ಲ, ಪಿಚಾಚಿನೂ ನೋಡಿಲ್ಲ, ಪೀಡೆನೂ ನೋಡಿಲ್ಲ. ನಾನು ಹೇಳ್ದೆ ಅಪ್ಪಯ್ಯನಿಗೆ, ನಮ್ಮಪ್ಪಯ್ಯ ಮಾತೇ ಕೇಳಲಿಲ್ಲ ನೋಡು. ಮತ್ತೆ ನನ್ನ ಮಾತ ಸುಮ್ಮನೆ ಕರ್ಕೊಂಬಂದ್ಬಿಡ್ತು. ಬೇಡ ಕಣಪ್ಪಯ್ಯ, ಬೇಡ ಕಣಪ್ಪಯ್ಯ ಅಂತ ಹೇಳಿದ್ರು ಇಲ್ಲೇ ಒಮ್ಮೆ ನೋಡ್ಬಿಡೋಣ ಹೇಳು ಅಂತ ಹೇಳಿ ಕರ್ಸೇಬಿಟ್ರು ನೋಡಪ್ಪ.
ಆಹಾ ಹಾ, ನೈಸ್ ನನ್ ಮಗ, ನೈಸ್ ನನ್ ಮಗ. ನೀನೆಂತ ಕಳ್ಳನ್ ಮಗ ಅಂತ ಗೊತ್ತಿಲ್ವ ನಂಗೆ? ಕುಳ್ಳನ್ ಮಗ ಬೇರೆ ನೀನು. ಸರಿ ಸರಿಯಾಗಿದೆ ನೀನು. ಅದೇನೋ ಅಂತಾರಲ್ಲ, ನೈಸು ನೈಸು ನೈಸ್ ಮಾಡಕ್ ಬರ್ಬೇಡ ನೀನು. ಫಿಫ್ಟಿ ಫಿಫ್ಟಿ ಮಚ್ಕ ಸಚ್ಕ ಅದೆಲ್ಲ ನನ್ಗೆ ಗೊತ್ತು. ಅತ್ತರಿ, ಅದೇನೋ ಹೇಳಿದ್ರಲ್ಲ, ಅದಂಗಲ್ಲ, ಮಸ್ಕ ಚೆಸ್ಕ ಅಂತ ಬಿಸ್ಕೆಟು ಬಿಸ್ಕೆಟು. ನೀನು ಮತ್ತೆ ಮಾತಾಡ್ಬೇಡ ಸೊಸೆ. ಏಡ್ ದಿನ ಏಡ್ ದಿನ ನನ್ನ ಮುದ್ದು ಸೊಸೆ ಎಲ್ಲ ನನ್ನ ಪರವಾಗಿ ನಿಂತ್ಕೊತಾಳಲ್ಲ ಅಂತ ಆಸೆ ಪಟ್ಟಿದ್ದೆ. ಇವತ್ತು ನಿಮ್ಮ ಮಾವನ ಪರನು ನಿಂತ್ಕೊಬಿಟ್ಟಿದ್ಯಾ ನೀನು. ನನ್ನ ಜೊತೆ ಮಾತಾಡೋಂಗಿಲ್ಲ ನೀನು. ಬಿಲ್ಕುಲ್ ಮಾತಾಡೋಂಗಿಲ್ಲ ನೀನು. ಅಥವಾ ಅಥವಾ ನಾನು ಏನು ನನಗೆ ಗೊತ್ತಿಲ್ಲ ಮಾತ್ರ, ನೀನು ನನಗೂ ಗೊತ್ತಿಲ್ಲ ಅಥವಾ. ನನ್ನ ಪಾಡಿಗೆ ನಾನು ಅಡುಗೆ ಮನೇಲಿ ಮಾಡ್ಕೊಂತ, ನಿಮಗೆ ಗೊತ್ತಾನೆ, ಚಾಕ್ಲಿ ಕೋಡಬೇಡ ನಿಪ್ಪಟ್ಟು ಅಂತ ಮಾಡ್ಕೊಡ್ತಿದ್ದೆ. ಅಷ್ಟಾಗ ಧ್ರುವ ಬಂದ್ಬಿಟ್ಟು ಈ ಥರ ಅಪ್ಪಯ್ಯ ದೆವ್ವ ಹಿಡಿಯೋರ್ನ ಕರ್ಕೊಂಬರಕ್ ಹೋಗೈತೆ, ಈ ಥರ ಅತ್ತೆಗೆ ದೆವ್ವ ಹಿಡ್ದೈತೆ ಅಂತ ಹೇಳಿ, ಆಮೇಲೆ ನೀವು ಜಾಸ್ತಿ ಅದೇನು ಮಕ್ಳು ಕಚ್ಕೊಳ್ಳೋದು, ಕನ್ನಡಿ ಮುಂದೆ ನಿಂತ್ಕೊಳ್ಳೋದು, ಅದ್ಯಾವುದು ಪಾರರು ಪಾರರು ಅದಕ್ಕೆ ಹೋಯ್ತಿರಲ್ಲ, ಅದಕ್ಕೆ ನಿಮಗೆಲ್ಲ ನಿಜವಾಗ್ಲೂ ದಿಟ್ಟವಾಗ್ಲೂ ದೆವ್ವ ಬಂದ್ಬಿಟ್ಟೈತೆ. ಅವ ಏನು ಹಿಂಗೆಲ್ಲ ಹೋಯ್ತಿರ್ಲಿಲ್ಲ, ಇವಾಗ ಹೋಗಕ್ಕೆ ಸ್ಟಾರ್ಟ್ ಮಾಡ್ಕೊಂಡೈತಲ್ಲ, ನಿಜವಾಗ್ಲೂ ಇದು ಯಾವ್ದು ದೆವ್ವ ಸೇರ್ಕೊಂಡೈತೆ ಅಂತ ಹೇಳಿ ನನ್ನ ನಂಬಿಸಿದ್ರು. ನಿಜವಾಗ್ಲೂ ಅಥವಾ ನಂಗೆ ಏನು ಗೊತ್ತಿಲ್ಲ. ದಯವಿಟ್ಟು ಅಥವಾ ನಮ್ಮ ಜೊತೆ ಮಾತಾಡ್ದಾನೆ ಇರ್ಬೇಡಿ ಮತ್ತ. ಹೌದೇನಾ ನನ್ನ ಸೊಸೆ? ಹಂಗಾದ್ರೆ ಬಾ, ನೀನು ನನ್ನ ಪಕ್ಕ ಬಾ. ಇವ್ರಿಬ್ರವರಲ್ಲ ಇವರು, ಅಬ್ಬಬ್ಬಬ್ಬ, ಕಳ್ಳ ಕುಳ್ಳ, ಇವ್ರಿಬ್ರು ಮಾತಾಡ್ಸ್ಬೇಡ ನೀನು. ಬಾ ನನ್ನ ಪಕ್ಕಕ್ಕೆ. ಸರಿ ಅಥವಾ ಆತು.
ಏನು ನಾನೇನ್ರೆ ದಿಟ್ಟವಾಗ್ಲೂ ಹೇಳು, ನಿಜ ಹೇಳು. ನಾನು ಬೇಕು ಬೇಕು ಅಂತ ಮಾಡಿದ್ನೇನೋ? ನಿಂಗೂ ಗೊತ್ತು ತಾನೆ, ನೀನು ಯಾವಾಗ ಇವಾಗಿಂದ ತಾನೇ ನೀನು ಪಾರ್ಲರು ಪಾರ್ಲರು ಅಂದ್ಕೊಂಡು ಹೋಗ್ತಿದ್ದಿದ್ದು. ಹಾಂ, ನಮಗೇನು ಭಯ ಹತ್ತಲ್ಲೇನೋ? ದಿಟ್ಟವಾಗ್ಲೂ ನಿಂಗೆ ದೆವ್ವ ಹಿಡ್ದೈತೆ ಅಂತ ನಂಬಿಕೆ ಏನೋ ಬತ್ತು, ಅದಕ್ಕೆ ಹಂಗೆ ಮಾಡಿದೆ. ಅದ್ರಲ್ಲಿ ಏನಾಯ್ತು ತಪ್ಪು? ನಿಂಗೆ ನಿಜವಾಗ್ಲೂ ದೆವ್ವ ಗಿವ್ವ ಹಿಡ್ಕೊಂಡಿದ್ರೆ ನನ್ನ ಹೆಂಡ್ತಿನ ನಾನು ಬಚಾವ್ ಮಾಡಬೇಕು ತಾನೇ? ಮತ್ತು ನಾನು ಒಳ್ಳೇದತನ ಮಾಡಿದ್ದು, ಕೆಟ್ಟದೇನು ಮಾಡಿದ್ನೇನೋ?
ಓಹೋ, ಹೌದಾ ಹೌದಾ? ನೀವು ಒಳ್ಳೇದ ಮಾಡಿದ್ದು. ನನಗೆ ಚೆನ್ನಾಗಿ ಬೇವಿನ ಸೊಪ್ಪಲ್ಲಿ ಒಡೆಯಕ್ ಬಂದಿದ್ದ, ಆವಾಗ ತೆಪ್ಪಗೆ ನಿಂತಿದ್ರಿ. ಯಾವ ದೆವ್ವ ಹಿಡ್ಕೊಂಡಿದ್ದು, ಏನ್ ಭೂತ ಏನು ಅಷ್ಟು ಗೊತ್ತಾಗಿಕ್ಕಿಲ್ಲ ನೀವು. ಯಾವ ಕಾಲದಲ್ಲಿ ಇದ್ದೀರಿ? ಈ ಕಾಲದಲ್ಲೂ ನಂಬ್ತಿರಲ್ಲ ದೆವ್ವ ಪೀಚಿ ಪೀಡೆ ಅನ್ಕೊಂಡು. ನಿಮಗ್ ಬುದ್ಧಿ ಬೇಡವೆ? ಅಯ್ಯಯ್ಯಯ್ಯ, ಆ ನನ್ನ ಮಗ ಎಡ್ ನನ್ನ ಮಗ ಯಾ ಪಾಟಿ ಓದಿಸಿ ಮಟ್ಟಿದೀನಿ ಅಂಥದ್ರಲ್ಲೂ ದೆವ್ವ ಅಂತ ದಿಗ್ಲು ಬಿದ್ದೈತಲ್ಲ ಹುಚ್ಚು ನನ್ನ ಮಗ.
ಯಾವಯ್ಯ, ಏನೋ ತಪ್ಪು ನಡೆದೋಗೈತ, ಕ್ಷಮಿಸ್ಬಿಡಲ್ಲ. ಮೊದ್ಲಿನ ಥರ ಮಾತಾಡು, ನಗ್ನಗ್ತಾ ಇರು. ಈ ಥರ ಬೇಜಾರಾಗಿ ಕುತ್ಕೊಂಡ್ರೆ ನಮ್ಗಿನ್ನೂ ಬೇಜಾರಾಯ್ತೈತವೋ. ನೀನು ಮೊದ್ಲಿನ ಥರ ನಮಗೆಲ್ಲ ಬೈಕೊಂಡು ತಿರ್ಗಾಡ್ಕೊಂಡು ಇದ್ರೇನೆ ಚೆಂದ.
ತಪ್ಪಾತು, ಬಿಟ್ಬಿಡು.
ಹ್ಞೂ ಕಣೆ ನನ್ನೆಂಡ್ರು, ತಪ್ಪ ನಡೆದೋಗತ್ತಾ, ನನ್ನಿಂದನೇ ಹೊಸಿ ಜಾಸ್ತಿ ತಪ್ಪಾಗೋಗದ. ನೀನು ಜಾಸ್ತಿ ಅಲ್ಲಿ ಒಮ್ಮೆಲೆ ಹೋಗ್ತಿದ್ದಲ್ಲ, ಬೇಕಾದ್ರೆ ಅದ್ರ ಬದಲು ನಮಗೆ ಈ ಥರ ಎಲ್ಲ ಸಿಕ್ಸಕ್ಕೆ ಕೊಡ್ಬಿಡ ನೋಡು ಮತ್ತ. ಬೇರೆ ಏನಾದರೂ ಕೇಳು, ನಾನು ಹದ ಕೊಡ್ತೀನಿ.
ಹೌದಾ ಹೌದಾ? ಹಾಗಾದ್ರೆ ನನ್ನ ಮೇಲೆ ಹಾಣೆ ಮಡಿಗೆ ಹೇಳಿ, ನೀನು ಏನು ಕೇಳಿದ್ರು ನಾನು ಮಾಡ್ಕೊಡ್ತೀನಿ ಅಂತ. ಅಲ್ಲಿವರೆಗೂ ಒಪ್ಕೋತೀನಿ, ಇಲ್ಲಾಂದ್ರೆ ನಾನು ಒಪ್ಪಂಗಿಲ್ಲ.
ಏನು ಕೇಳ್ತಾಳೆ ಏನೋ ಒಂದು ಗೊತ್ತಿಲ್ಲಲ್ಲಪ್ಪ. ಏ ಎಲ್ಲೋ ಒಂದೆರಡು ತೋಲ ಚಿನ್ನ ತಾನೇ, ಕೊಟ್ರೆ ಆಯ್ತು ಬಿಡು. ಈ ಸಲ ಗದ್ದೆಲಿ ಒಳ್ಳೆ ಬೆಳೆ ಬೇರೆ ಬರ್ತೈತೆ, ಅದನ್ನ ಮಾಡಿಸ್ಕೊಟ್ರೆ ಆಯ್ತು. ಇಲ್ಲ ಎರಡು ಸೀರೆ, ಸೀರೆ ಇಲ್ಲ ಬೆಳ್ಳಿ ಬಂಗಾರ ಅಂತ ಕೇಳಕತ್ತಾಳೆ, ಅದೇ ಕೊಡ್ಸಿದ್ರೆ ಆಯ್ತು ಬದು.
ಅಪ್ಪಯ್ಯ ಹೂ ಅನ್ನತ್ತ, ಮತ್ತೆ ಇನ್ನೇನಾದರೂ ದುಬಾರಿ ಕೇಳಿಗಿಳಳು. ಮೊದ್ಲೇ ನೀನ್ ಹೆಂಡ್ತಿ ಸ್ಟ್ರಾಂಗ್ ಅಲ್ಲ, ಏನೋ ಒಂದು ಹಚ್ದಳ. ಕೇಳು ಕೇಳು.
ಸರಿ ಆತು ತಗೋ ನನ್ನೆಂಡ್ರು, ನಿನ್ನ ಮೇಲೆ ಆಣೆಗೂ ನಿನ್ನ ಏನೇ ಕೇಳಿದ್ರು ನಾನು ನಡ್ಸ್ಕೊಡ್ತೀನಿ, ಅದು ತಕ್ಕೊಡ್ತೀನಿ ನೋಡು ಮತ್ತ. ನಿನ್ನ ಮೇಲೆ ಆಣೆಗೂ.
ಹೌದೇನಾ? ಹಾಗಾದ್ರೆ ನೋಡ್ಮತ್ತ, ನಾ ಎಲ್ಲಿವರೆಗೂ ಪಾರ್ಲರ್ಗೆ ದುಡ್ಡು ಕೇಳ್ತೀನಿ, ಅಲ್ಲಿ ನಾ ಕೇಳಿದ ತಕ್ಷಣ ಒಮ್ಮೆಲೆ ದುಡ್ಡು ಕೊಡ್ತಾ ಇರ್ಬೇಕು. ಗೊತ್ತಾಯ್ತಾನ?
ಅಯ್ಯೋ ಅಯ್ಯೋ, ಒಮ್ಮಲ ಕೇಳಿದ್ರೆ ಕೊಟ್ಟು ಕಳಿಸ್ಬೋದಿತ್ತಲ್ಲ, ಇನ್ನೆಷ್ಟು ವರ್ಷ ಕೇಳಕತ್ತಾಳೋ. ಅಯ್ಯೋ ಶಿವ ಶಿವ, ನೀನೇ ನನ್ನ ಕಾಪಾಡಬೇಕೋ ಯಪ್ಪ.